ಈ ಗೀತೆಯನ್ನು ಹೊರಗಡೆ ತಂದವರು ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕಿನ ಯರಗೋಳ ಗ್ರಾಮದ ನಾಲ್ಕು ಮಂದಿ ಗೆಳೆಯರು ಹೊರಗಡೆ ತಂದಿದ್ದಾರೆ. ಹೊರಗಡೆ ತಂದ ಗೆಳೆಯರ ಬಳಗ ಮಲ್ಲು ಎಚ್, ನಿಂಗು ಬಿ. ಇವರ ಮೊಬೈಲ್ ನಂಬರ್ 7829331797 ಹಾಗೂ RCB creation Akash Yargol ಮತ್ತು DC creation Ramesh Yargol, mobile number 7760125187. ಇವರು ಈ ಗೀತೆಯನ್ನು ಹೊರಗಡೆ ತಂದಿದ್ದಾರೆ. ಈ ಗೀತೆಗೆ ಸಾಹಿತ್ಯ ನೀಡಿದವರು ನಮ್ಮ ಸಾಂಗ್ ಬಂದರು ಲೇಟಾಗಿ ಕೇಳಿದ ವೈರಿಗೆ ಬಾಣ ಬಿಟ್ಟಂಗೆ ಎದಿಗಿ ಎನ್ನೋ ಖ್ಯಾತಿಯ ಜೋಡಿ ಅಳೆಯಮಾವರು DC Ramesh Yargol ಹಾಗೂ DJ Mallu Ambigar, mobile number 7760125187. ಗೀತೆಗೆ ಗಾಯನ ಮಾಡಿದವರು ಸುದೀಪ್ ಹೇಳವರ್, 9019415551. ಧ್ವನಿ ಮುದ್ರಣ ಮಹಾಲಕ್ಷ್ಮಿ ರೆಕಾರ್ಡಿಂಗ್ ಸ್ಟುಡಿಯೋ, ಪರಮಾನಂದವಾಡಿ, 7892134287. ತಿಂಡಿಯ ಹುಡುಗರ ಮುಂದ ನಡಿಯಲ್ಲ ಕೇಳೋ ನಿಮದ, ಎಷ್ಟಿದ್ದರು ನಿಮ್ಮ ಸದ್ದ ನಮ್ಮ ಮುಂದ ಆಗಬೇಕ ಬಂದ, ನಾವು ಮೆರಿತೀವ ಕೇಳೋಲೆ ದುಂದ. ಮೈಯಾಗ ಪೌಷರ ಕಂಡ ಎಲ್ಲಂದ್ರ ಬಂದಾಳ ಈಕಿ ನಿಗರ್ಯಾಡಿ, ನಮ್ಮ ಮುಂದ ಹೆಚ್ಚ ನಿಗರ್ಯಾಡಿರ ಸಿಡಿಯತೈತಿ ನಿನ ರಾಡಿ. ಜಡ್ಸಿ ನಿನ್ನ ಒದಿಯತೇಣ ಬಗ್ಸಿ ನಿನ್ನ ಬಡಿಯತೇಣ, ಜಡ್ಸಿ ನಿನ್ನ ಒದಿಯತೇಣ ಬಗ್ಸಿ ನಿನ್ನ ಬಡಿಯತೇಣ. ತಿಂಡಿಯ ಹುಡುಗರ ಮುಂದ ನಡಿಯಲ್ಲ ಕೇಳೋ ನಿಮ್ಮದ, ಎಷ್ಟಿದ್ದರು ನಿಮ್ಮ ಸದ್ದ ನಮ್ಮ ಮುಂದ ಆಗಬೇಕ ಬಂದ. ಇಂಥ ಸಾಹಿತ್ಯಕ್ಕಾಗಿ ಸಂಪರ್ಕಿಸಿ DC Ramesh Yargol ಹಾಗೂ DJ Mallu Ambigar, 7760.
ಹೊತ್ತಿಗೆ ನಂಬಿದರ ಚೂರಿ ಹಾಕಿದಿ ನೀನು ಬೆನ್ನಿಗೆ. ಅಪ್ಪ ಅಪ್ಪ ನಾ ನಿಮ್ಮಪ್ಪ, ಗಪ್ಪ ಗಪ್ಪ ಕುಂಡ್ಬೇಕ ಗಪ್ಪ, ಇಲ್ಲಂದ್ರ ಆಗ್ತಾದ ನೋಡ ನಮ್ಮ ತಲಿ ಹಾಪ. ತಿಂಡಿ ಬ್ಯಾಡಲೆ ಬಚ್ಚ, ತಿಂಡಿ ಬ್ಯಾಡಲೆ ಬಚ್ಚ, ತಿಂಡಿ ಬ್ಯಾಡಲೆ ಬಚ್ಚ, ತಿಂಡಿ ಬ್ಯಾಡಲೆ ಬಚ್ಚ. ತಿಂಡಿಯ ಹುಡುಗರ ಮುಂದ ನಡಿಯಲ್ಲ ಕೇಳು ನಿಮ್ಮದ, ಎಷ್ಟಿದ್ದರು ನಿಮ್ಮ ಸದ್ದ ನಮ್ಮ ಮುಂದ ಆಗ.
ಆಮ್ಯಾಲ ನಿಮ್ಮ ತಂಟಕ್ ಬರಲ್ಲ ಅಂದಿ, ನಮ್ಮ ಕೈಯಾಗ ಸಿಕ್ಕರ ನೀನು ಆಗತಿ ಚಿಂದಿ ಚಿಂದಿ. ನಮ್ಮ ಜೋಡಿ ಬ್ಯಾಡಲ್ಲಿ ಜಗಳ, ನಾವು ಬೊಗ್ಗೋರಲ್ಲ ಅಷ್ಟ ಸರಳ. ನಿಂಗು ಭೀಮಲು ಎಚ್ಚ ಹಗರಿಲ್ಲ ಕೇಳ ಮಗಳ. ಆಟ ನಡಿಯಲ್ಲ ನಮ್ಮ ಮುಂದ, ನಿಮ್ಮ ಆಟ ನಡೆಯಲ್ಲ ನಮ್ಮ ಮುಂದ. ಆಟ ನಡಿಯಲ್ಲ ನಮ್ಮ ಮುಂದ, ನಿಮ್ಮ ಆಟ ನಡೆಯಲ್ಲ ನಮ್ಮ ಮುಂದ. ತಿಂಡಿಯ ಹುಡುಗರ ಮುಂದ ನಡೆಯಲ್ಲ ಕೇಳು ನಿಮ್ಮದ. ಎಷ್ಟಿದ್ದರು ನಿಮ್ಮ ಸದ್ದ ನಮ್ಮ ಮುಂದ ಆಗಬೇಕ ಬಂದ.
ಹನುಮಂತ ಅಂಬಿಗಾರ, ಸಾಬಣ್ಣ ಅಂಬಿಗಾರ, ಗೂಳಿ ಗ್ಯಾಂಗ ದೇವು ತಿಳಕ್ವಾರ, ಇವ್ರ ಜೋಡಿ ಕೇಡಿ ಕಾಂತು ಎಲ್ಲೂ ಅಂಬಿಗಾರ. ಡಿಜ ಮಲ್ಲು DC Ramesh ಬೆಣ್ಣ, ಜನಪದ ಲೋಕದಾಗ ಇರ್ತಾರ ಎಣ್ಣ. ಯಾವ ಮಗಂದ ನಡೆಯಲ್ಲ ನಮ್ಮ ಮುಂದ, ನಮ್ಮ ಹಾವ ಕಡಿತಾಣ. ನಿಮ್ಗ ಆಗುದಿಲ್ಲ ಮೀರ್ಸಾಕ, ನಿಮ್ಗ ಆಗುದಿಲ್ಲ ನನ್ನ ಮೀರ್ಸಾಕ, ನಿಮ್ಗ ಆಗುದಿಲ್ಲ ಮೀರ್ಸಾಕ, ನಿಮ್ಗ ಆಗುದಿಲ್ಲ ನಮ್ಮ ಮೀರ್ಸಾಕ. ತಿಂಡಿಯ ಹುಡುಗರ ಮುಂದ ನಡೆಯಲ್ಲ ಕೇಳು ನಿಮ್ಮದ, ಎಷ್ಟಿದ್ದರು ನಿಮ್ಮ ಸದ್ದ ನಮ್ಮ ಮುಂದ ಆಗಬೇಕ.
Imdad, Paramanandawadi,
ನಮ್ಮ ಕೈಯಾಗ ನಿಂಗ ಗೆಲುವಿಲ್ಲ, ಕೇಳೋ ಪಾರ ನಿಂಗ ಗೆಲುವಿಲ್ಲ, ನಮ್ಮ ಕೈಯಾಗ ನಿಂಗ ಗೆಲುವಿಲ್ಲ. ತಿಂಡಿಯ ಹುಡುಗರ ಮುಂದ ನಡೆಯಲ್ಲ ಕೇಳು ನಿಮ್ಮದ, ಎಷ್ಟಿದ್ದರು ನಿಮ್ಮ ಸದ್ದ ನಮ್ಮ ಮುಂದ ಆಗಬೇಕ ಬಂದ.